Congress ಕನಸು ನುಚ್ಚುನೂರು, Bengal ದಲ್ಲಿ ಕೈಬಿಟ್ಟ Didi, ಸುಳ್ಳು ತ್ಯಾಗ, ಸ್ವತಂತ್ರ ಸ್ಪರ್ಧೆ, ಮೈತ್ರಿ ದೋಣಿಯಲ್ಲಿ ದೊಡ್ಡ ತೂತು. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ರಾಷ್ಟ್ರ ರಾಜಕೀಯದಲ್ಲಿ PM Modi ವಿರುದ್ಧ, BJP ವಿರುದ್ಧ ಹೋರಾಡಬೇಕಾಗಿದ್ದ ದೊಡ್ಡ ಮೈತ್ರಿಕೂಟ ಆಲ್ಮೋಸ್ಟ್ ಮುರಿದೇ ಹೋಗಿದೆ. ಪಶ್ಚಿಮ Bengal ದಲ್ಲಿ TMC Congress ನಡುವೆ ಚುನಾವಣಾ ಪೂರ್ವ ಮೈತ್ರಿಗೆ Didi ಕೊನೆ ಮೊಳೆ ಹೊಡೆದಾಗಿದೆ. INDIA ಕೂಟದ ದೋಣಿಯಲ್ಲಿ ದೊಡ್ಡ ರಂಧ್ರ ಉಂಟಾಗಿದೆ. ಅಲ್ಲಿಗೆ ವೆಸ್ಟ್ Bengal ನ 42 ಸೀಟು Congress ಪಾಲಿಗೆ ಗಾನ ಅನ್ನೋ ವಾತಾವರಣ ಇದೆ. ವೆಸ್ಟ್ Bengal ನ 42 ಕ್ಷೇತ್ರಗಳಲ್ಲೂ TMC ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದು, ಮೈತ್ರಿ ಆಸೆಯಲ್ಲಿದ್ದ Congress ಗೆ ಮಮತಾ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. 2019ರಂತೆ ಈ ಸಲವೂ ವಿಪಕ್ಷಗಳ ಕೂಟ ಲಯ ಕಂಡುಕೊಳ್ಳುವಲ್ಲಿ ವಿಫಲ ಆಗಿದೆ. ಹಾಗಿದ್ರೆ Bengal ದ ರಾಜಕೀಯದಲ್ಲಿ ಏನಾಯಿತು? ಕೂಟದ ಮೇನ್ ಪಿಲ್ಲರ್ ಆಗಿದ್ದ ಮಮತಾ ಈಗ ಕೂಟಕ್ಕೆ ಜೂಟ್ ಹೇಳಿದ್ಯಾಕೆ? Bengal ದ ರಾಜಕೀಯ ಬೆಳವಣಿಗೆ ಈಗ ರಾಷ್ಟ್ರ ರಾಜಕೀಯದ ಮೇಲೆ ಬೀರೋ ಪರಿಣಾಮ ಎಂತಹದ್ದು? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ದೀದಿಯ ಈ ನಿರ್ಧಾರ BJP ಗೆ ಏನು ಲಾಭ ಮಾಡುತ್ತೆ ಅನ್ನೋದನ್ನು ಕೂಡ ಅನಲೈಸ್ ಮಾಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. Bengal ದಲ್ಲಿ ಅಭ್ಯರ್ಥಿ ಘೋಷಿಸಿದ ಮಮತಾ. ಸ್ನೇಹಿತರೆ, ಈ ಲೋಕಸಭಾ ಚುನಾವಣೆಯಲ್ಲಿ BJP ನ ಸೋಲಿಸಬೇಕು ಅಂತ INDIA ಕೂಟವನ್ನ ಕಟ್ಟಿದ್ದು. ಅದು ಕಾಲಾನಂತರ ಹಿಗ್ಗಿದ್ದು ಕುಗ್ಗಿದ್ದು ಎಲ್ಲ ನಿಮಗೆ ಗೊತ್ತು. ಆರಂಭದಲ್ಲಿ ಒಂದು ಹಂತಕ್ಕೆ ಗಟ್ಟಿ ಆಗ್ತಾ ಇದ್ದ ಕೂಟಕ್ಕೆ ಮೊದಲು Nitesh Kumar ಟಾಟಾ ಮಾಡಿದ್ರು. ನಿತೀಶ್ ಹೋದಾಗಲೇ ಮೈತ್ರಿ ಮುರಿಯುತ್ತೆ, ಕೂಟ ಕಟಕಟ ಅಕಟಕಟ ಲಟಲಟ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಕೂಟ ಅಂದರೆ ನಿತೀಶ್ ಒಬ್ರೇನಾ? ಮಮತಾ ಇದ್ದಾರೆ, ಕಮ್ಯುನಿಸ್ಟ್ ಇದ್ದಾರೆ, ಕೇಜ್ರಿವಾಲ್ ಇದ್ದಾರೆ, ಪ್ರಾದೇಶಿಕ ಪಕ್ಷಗಳಿದಾವೆ. ಅವರೆಲ್ಲ ಸೇರಿ ಒಂದು ಮಟ್ಟಿಗೆ BJP ಗೆ ಫೈಟ್ ಕೊಡ್ತಾರೆ ಅನ್ನೋ ಹೋಪ್ನಲ್ಲಿ Congress ಇತ್ತು. ಎಷ್ಟರ ಮಟ್ಟಿಗೆ ಅಂದರೆ Congress ನವರು ಕೂಡ Mamata Banerjee ಮೇಲೆ ನಂಬಿಕೆ ಇಟ್ಕೊಂಡಿದ್ರು, ನಿತೀಶ್ ಹೋದ್ರೂ ಪರವಾಗಿಲ್ಲ ಅಂತ. TMC ಇಲ್ಲದೆ ಇರೋ INDIA ಕೂಟನೇ ಅಪೂರ್ಣ. Mamata Banerjee ಇಲ್ಲದೆ ಮೈತ್ರಿಕೂಟವನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತ ಬಾಯಿ ಬಿಟ್ಟು ಹೇಳಿದ್ರು ಜಸ್ಟ್ 2-3 ವಾರಗಳ ಹಿಂದೆ. ಆದರೆ ಈಗ ಅದನ್ನೇ ಮಾಡಿ ತೋರಿಸಿದ್ದಾರೆ ಮಮತಾ. ಮೈತ್ರಿ ಮುರ್ಕೊಂಡು ಆಚೆ ಹೋಗಿದ್ದಾರೆ. Bengal ದಲ್ಲಿ ಎಲ್ಲ 42 ಕ್ಷೇತ್ರಗಳಲ್ಲೂ TMC ಸ್ಪರ್ಧೆಯನ್ನು ಅಫಿಷಿಯಲ್ ಆಗಿ ಘೋಷಣೆ ಮಾಡಿದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ ಸೀಟು ಹಂಚಿಕೆ INDIA ಕೂಟದಲ್ಲಿ ಇನ್ನೂ ಫೈನಲ್ ಆಗಿಲ್ಲ. Congress ಒಂದು ರೀತಿ ಡಿಮಾಂಡ್ ಇಟ್ಟಿತ್ತು, TMC ತಲೆಯಲ್ಲಿ ಬೇರೆ ಲೆಕ್ಕಾಚಾರ ಇತ್ತು. ಆದರೆ ಈಗ ಆ ಎರಡೂ ಪ್ಲಾನ್ ಹಳಿತಪ್ಪಿದೆ. Mamata Banerjee ಯಾರ ಅಪ್ಪಣೆಯೂ ಕಾಯದೆ Bengal ದಾದ್ಯಂತ ತಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿನೂ ಆಗಿದೆ. ಇಲ್ಲಿ ಮಮತಾ ಬ್ಯಾನರ್ಜಿಯ ಈ ಒಂದು ನಿರ್ಧಾರ ಮೈತ್ರಿಕೂಟಕ್ಕೆ ಎಂಥ ಪೆಟ್ಟು ಅಂತ ಅರ್ಥ ಆಗಬೇಕು ಅಂದರೆ ಮೈತ್ರಿಕೂಟದಲ್ಲಿ TMCಯ ಪಾತ್ರ ಪ್ರಭಾವ ಚೂರು ಅರ್ಥ ಮಾಡ್ಕೋಬೇಕಾಗತ್ತೆ. TMC ಅಥವಾ ತೃಣಮೂಲ Congress, Mamata Banerjee Congress ವಿರುದ್ಧ ನಿಂತು ಕಟ್ಟಿದ್ದ ಈ ಪಕ್ಷ ಮೊನ್ನೆ ಮೊನ್ನೆ ತನಕ ರಾಷ್ಟ್ರೀಯ ಪಕ್ಷ ಆಗಿತ್ತು.
ಆದರೆ ಈಶಾನ್ಯ ರಾಜ್ಯಗಳಲ್ಲಿ ನೆಲೆ ಕಳ್ಕೊಳ್ತಾ ಹೋದಂತೆ ನ್ಯಾಷನಲ್ ಪಾರ್ಟಿ ಸ್ಟೇಟಸನ್ನು ಕೂಡ ಕಳ್ಕೊಂಡ್ರು. ಬರೀ ಬಂಗಾಳಕ್ಕೆ ಮಾತ್ರ ಸೀಮಿತ ಆದರೂ ಬಂಗಾಳದಲ್ಲಿ ತುಂಬ ಸ್ಟ್ರಾಂಗೇ ಇದ್ದಾರೆ. ಹೀಗಾಗಿನೇ ಮೈತ್ರಿಕೂಟದಲ್ಲಿ ಮಮತಾ ಇಂಪಾರ್ಟೆಂಟ್. ಯಾಕಂದರೆ ರಾಜ್ಯಸಭೆಯಲ್ಲಿ 13 ಸೀಟಿದೆ, ಲೋಕಸಭೆಯಲ್ಲಿ 21 ಸೀಟಿದೆ ಮಮತಾದು. Bengal ಲ್ಲಿ ಒಟ್ಟು 42 ಸೀಟಿದೆ Bengal ಲ್ಲಿ. Congress ಪಾರ್ಟಿ ಲಾಸ್ಟ್ 2 ಚುನಾವಣೆಗಳಲ್ಲಿ ಇಡೀ ದೇಶದಲ್ಲಿ ಗೆಲ್ತಿರೋಷ್ಟು ಸೀಟ್ ಆಲ್ಮೋಸ್ಟ್ ಅಲ್ಲೇ ಇದೆ. 42 ಸೀಟಿದೆ ಪಶ್ಚಿಮ ಬಂಗಾಳದಲ್ಲಿ. ಇಂತಹ Mamata Banerjee ಮತ್ತು ಅವರ ಪಕ್ಷ BJP ಮತ್ತು Congress ಇಬ್ಬರಿಗೂ ವಿರೋಧಿಯಾಗಿದ್ರು. ಆದರೆ ಈಗ ಕೇಂದ್ರದಲ್ಲಿ ಮೋದಿ ಸರ್ಕಾರ ಇದೆ. ಇತ್ತೀಚೆಗೆ ಬಂಗಾಳದಲ್ಲಿ BJP ತನ್ನ ಪೊಸಿಷನ್ ಇಂಪ್ರೂವ್ ಮಾಡ್ಕೊಳ್ತಿದೆ ಅನ್ನೋ ಅಳುಕು ದೀದಿಗಿತ್ತು. Congress ಎಡಪಕ್ಷಗಳನ್ನು ಸರಿಸಿ BJP ಮೇನ್ ಚಾಲೆಂಜರ್ ಆಗ್ತಾ ಇದೆ ಮಮತಾಗೆ Bengal ನಲ್ಲಿ. ಇದು ಕಳೆದ ಲೋಕಸಭಾ ಚುನಾವಣೆ ಹಾಗೂ ಅಸೆಂಬ್ಲಿ ಚುನಾವಣೆಯಲ್ಲೂ ಸಾಬೀತಾಗಿತ್ತು. ಹೀಗಾಗಿ BJP ನ ಬಡದ ಸೈಡಿಗೆ ಹಾಕಬೇಕು ಅಂತ Didi Congress ಗೆ ಕೈ ನೀಡಿದ್ರು. Congress ಕೂಡ TMC ಸ್ನೇಹಕ್ಕೆ ಹಾತೊರಿತಾ ಇತ್ತು. ಯಾಕಂದರೆ ಪಶ್ಚಿಮ ಬಂಗಾಳದಲ್ಲಿ ಆಗಲೇ ಹೇಳಿದ ಹಾಗೆ 42 ಸೀಟ್ ದೊಡ್ಡ ನಂಬರ್ ಇದು. UP ಬಳಿಕ ಈ ಮಹಾರಾಷ್ಟ್ರ, ಬಂಗಾಳ ಇವೇ ದೊಡ್ಡ ನಂಬರ್ಸ್ ಕೊಡೋ ರಾಜ್ಯಗಳು. BJP ಕಳೆದ ಸಲ ಅಲ್ಲಿ 18 ಸೀಟ್ ಗೆದ್ದಿತ್ತು. ಸೊ ಈ ಸಲ ಮಮತಾ ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ BJP ಸಂಖ್ಯಾಬಲವನ್ನು ಕುಗ್ಗಿಸಬಹುದು ಅನ್ನೋದು Congress ಲೆಕ್ಕಾಚಾರ ಆಗಿತ್ತು. 2009ರಲ್ಲಿ ಕಮ್ಯುನಿಸ್ಟರನ್ನ ಸೋಲಿಸುವಲ್ಲಿ ಮಮತಾ ಪ್ಲಸ್ Congress ನ ಮೈತ್ರಿಕೂಟ ವರ್ಕ್ ಕೂಡ ಆಗಿತ್ತು. ಜೊತೆಗೆ ಮಮತಾ ನಮ್ಮ ಜೊತೆಗಿದ್ರೆ ಸೀಟ್ ಹಂಚಿಕೆ ಆಗುತ್ತೆ, ಆಗ ಒಪ್ಪಂದದ ಕಾರಣದಿಂದ TMC ಮತಗಳು ನಮಗೆ ಶಿಫ್ಟ್ ಆಗ್ತವೆ, ಆಗ ನಮಗೊಂದು 4-5 ಸೀಟ್ ಬರುತ್ತೆ ಅನ್ನೋದು Congress ನ ಲೆಕ್ಕಾಚಾರ ಆಗಿತ್ತು. ಆದರೆ Congress ನ ಕನಸನ್ನು Mamata Banerjee ನುಚ್ಚು ನೂರು ಮಾಡಿದ್ದಾರೆ. ಮಮತಾ ನಿರ್ಧಾರದಿಂದ ಕೂಟಕ್ಕೆ ನಷ್ಟ ಏನು? TMC ನಾಯಕಿಯ ಈ ನಿರ್ಧಾರ BJP ಪಾಲಿಗೆ ವರದಾನ, ಕೂಟದ ಪಾಲಿಗೆ ದೊಡ್ಡ ಗೂಟದಲ್ಲಿ ಕೈಗೆ ಹೊಡೆದಂಗೆ ಪಾಟಾರ್ ಅಂತ. ಯಾಕಂದರೆ ಬಂಗಾಳದಲ್ಲಿ ಈಗ Congress ಮತ್ತು ಕಮ್ಯುನಿಸ್ಟರು BJP ಯೊಂದಿಗೆ TMC ವಿರುದ್ಧವೂ ಹೋರಾಟ ಮಾಡಬೇಕಾಗತ್ತೆ. ಟ್ರಯಾಂಗ್ಯುಲರ್ ಫೈಟ್ ಆದರೆ ಅದರಲ್ಲಿ Congress ಮತ್ತು ಕಮ್ಯುನಿಸ್ಟರು ಇನ್ನಷ್ಟು ಕುಗ್ಗಿ ಹೋಗೋ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ವೆಸ್ಟ್ Bengal ನಲ್ಲಿ 28.9% ಅಲ್ಪಸಂಖ್ಯಾತ ವೋಟ್ ಇದೆ. BJP ಯ ಹಿಂದುತ್ವದ ಮತಗಳು ಒಂದು ಕಡೆಯಾದರೆ ಇನ್ನೊಂದು ಕಡೆ ಅಲ್ಪಸಂಖ್ಯಾತ ಮತಗಳಿಗೆ Congress, ಕಮ್ಯುನಿಸ್ಟರು, ಮಮತಾ 3 ಜನ ಹೋರಾಡಬೇಕು. ಸೊ ಗಮನಿಸಬೇಕಾದ ಅಂಶ ಅಂದರೆ ವೆಸ್ಟ್ Bengal ನಲ್ಲಿ ಅಲ್ಪಸಂಖ್ಯಾತರು ಮಮತಾ ಪರ ಸದ್ಯಕ್ಕಿದ್ದಾರೆ. 2021ರ ಅಸೆಂಬ್ಲಿ ಚುನಾವಣೆ ನಡೆದಾಗ 77% ಮುಸ್ಲಿಮರು TMC ಪರವಾಗಿ ವೋಟ್ ಹಾಕಿದ್ರು. Congress ಮತ್ತು ಕಮ್ಯುನಿಸ್ಟರಿಗೆ ಬಿದ್ದಿದ್ದು ಕೇವಲ 18% ಮುಸ್ಲಿಂ ವೋಟ್ ಮಾತ್ರ. ಹೀಗಾಗಿ ಬಂಗಾಳದಲ್ಲಿ ಅಲ್ಪಸಂಖ್ಯಾತರು Congress ಕೈ ಹಿಡಿಲಿಲ್ಲ. ಈ ಕಡೆ Congress ಗೆ ಅಲ್ಪ ಸ್ವಲ್ಪ ಬೀಳ್ತಾ ಇದ್ದ ಹಿಂದೂ ಮತಗಳಿಗೂ BJP ಕತ್ತರಿ ಹಾಕಿದೆ. ಹೀಗಾಗಿ ಮಮತಾರ ಈ ನಿರ್ಧಾರ Congress ಗೆ, ಆ ಮೂಲಕ ಇಡೀ ಮೈತ್ರಿಕೂಟಕ್ಕೆ ದೊಡ್ಡ ಶಾಕ್ ಕೊಟ್ಟಿದೆ. ಕೂಟ ಈಗ ತನ್ನ ಆತ್ಮವಿಶ್ವಾಸ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಬಂಗಾಳದ 42 ಸೀಟ್ಗಳ ಮೇಲಿನ ಆಸೆಯನ್ನು ಬಿಡಬೇಕಾದ ಪರಿಸ್ಥಿತಿಯಲ್ಲಿದ್ದಂಗೆ ಸದ್ಯಕ್ಕೆ ಕಾಣಿಸ್ತಾ ಇದೆ.
ಮೋದಿ Didi ಜೊತೆ ಆಗ್ಬಿಟ್ರ? ಒಂದು 3-4 ವರ್ಷಗಳಿಂದ ರಾಷ್ಟ್ರ ರಾಜಕೀಯದಲ್ಲಿ ಚರ್ಚೆ ಆಗ್ತಿರೋ ವಿಚಾರ ಇದು. ಮೋದಿ ಮತ್ತು Didi ಒಳ ಒಪ್ಪಂದ ಮಾಡ್ಕೊಂಡಿದ್ದಾರಾ ಅನ್ನೋ ಆರೋಪ. Congress ಕೂಡ ನಿರಂತರವಾಗಿ ಇದನ್ನೇ ಹೇಳ್ತಾ ಬರ್ತಾ ಇದೆ. Didi ಸುಮ್ಮನೆ ಮೋದಿಯನ್ನ ಬೈತಾರೆ, ಎಲೆಕ್ಷನ್ ಬಂದಾಗ ಒಳ ಒಪ್ಪಂದ ಮಾಡ್ಕೋತಾರೆ ಅಂತ Congress ಹೇಳಿದೆ. ಏನು ಹೇಳಿದ್ರು ಗೊತ್ತಾ ಅಧೀರ್ ರಂಜನ್ ಚೌಧರಿ? Didi ದಿಲ್ಲಿಗೆ ಹೋಗಿ ಮೋದಿ ಸೇವೆ ಮಾಡ್ತಾರೆ, Didi ಸುಮ್ಮನೆ ಇಲ್ಲಿ ಮೋದಿಗೆ ಬಾಯಿ ಬಂದಂಗೆ ಬೈಯೋದು, ದಿಲ್ಲಿಗೆ ಹೋಗಿ ದಾದಾ ದಾದಾ ಅಂತ ಮೋದಿನ ಮಾತಾಡಿಸ್ತಾರೆ ಅಂತ Congress ನಾಯಕರು ಹೇಳಿದ್ರು, ಟೀಕೆ ಮಾಡಿದ್ರು. ಅಧೀರ್ ರಂಜನ್ ಚೌಧರಿ ಅಂತ ನಾಯಕರು ಕೂಡ ದೊಡ್ಡ ಕಾರಣ ಈ TMC ಮತ್ತು Congress ಮೈತ್ರಿ ಆಗದೇ ಇರೋದಕ್ಕೆ. Rahul Gandhi ಕೈ ಚಾಚಿ ಮಮತಾ ಕೈ ಹಿಂಗಿಡಿಯೋಕೆ ಹೋದ ತಕ್ಷಣ ಗರ್ಗಸ ತಗೊಂಬರ್ತಾ ಇದ್ದಾರೆ ಅಧೀರ್ ರಂಜನ್ ಚೌಧರಿ ಮಧ್ಯದಲ್ಲಿ ಕುಯ್ಯಕ್ಕೆ ಬಿಡ್ತಾ ಇಲ್ಲ ಅವರು, ಅವ್ರಿಗೆ ಆಗ್ತಾ ಇಲ್ಲ. ಇರಲಿ, ಅದಿರಲಿ. Didi ಮತ್ತು ಮೋದಿ ಒಳ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ, ಆ ಸಾಧ್ಯತೆಗೆ ಸಂಬಂಧಪಟ್ಟಂತೆ ಅನೇಕ ಅನುಮಾನಗಳನ್ನು ರಾಜಕೀಯ ವಲಯದಲ್ಲಿ ವ್ಯಕ್ತಪಡಿಸಲಾಗುತ್ತೆ. ವಿಧಾನಸಭೆಯಲ್ಲಿ ಸಂಪೂರ್ಣವಾಗಿ ವೈಟ್ ವಾಶ್ ಮಾಡೋ Didi ಲೋಕಸಭೆ ಅಂತ ಬಂದಾಗ ಅರ್ಧಕ್ಕರ್ಧ ಕುಗ್ಗಿ ಹೋಗ್ತಾರೆ. ಇದ್ದಕ್ಕಿದ್ದ ಹಾಗೆ BJP ಲೋಕಸಭೆಯಲ್ಲಿ 18-19 ಸೀಟೆಲ್ಲ ತಗೊಂಡ್ಬಿಡುತ್ತೆ 42ರಲ್ಲಿ. BJP vote share, BJPಯ ಸೀಟ್ ಶೇರ್ ಎಲ್ಲವೂ ದಿಢೀರಂತ ಚೇಂಜ್ ಆಗಿಬಿಡುತ್ತೆ. ಕಳೆದ ಸಲ ನೋಡಿ, 2 ಸೀಟಿಂದ BJP 18 ಸೀಟಿಗೆ ಏರಿಕೆಯಾಗಿತ್ತು. TMC 34ರಿಂದ 12ಕ್ಕೆ ಕುಸಿದು ಹೋಗಿತ್ತು. ಇದಕ್ಕೆ ಜನರ ಮೂಡ್ ಒಂದೇ ಕಾರಣನ, ಅಥವಾ ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ನೀವಿರಿ, ಕೇಂದ್ರದಲ್ಲಿ ನಾವಿರ್ತೀವಿ, ಬೈಕೊಂಡು ಬೈಕೊಂಡೆ ಒಳಗೊಳಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅನ್ನೋ ಥರ ಇದ್ದಾರಾ ಅಂತೆಲ್ಲ ಟೀಕೆ ಊಹೆ ಮಾಡಲಾಗತ್ತೆ. ಇದಕ್ಕೆ ಯಾವುದೇ ಆಧಾರ ಇಲ್ಲ, ಇದಕ್ಕೆಲ್ಲ ಊಹಾಪೋಹದ ಚರ್ಚೆ ಅಷ್ಟೇ ಇವೆಲ್ಲ. Congress ಮುಂದಿನ ಸವಾಲಿನ ಪರ್ವತ. ಸ್ನೇಹಿತರೆ, ಕೂಟದಲ್ಲಾಗ್ತಿರೋ ಬೆಳವಣಿಗೆಗಳು Congress ಪಾಲಿಗೆ ದೊಡ್ಡ ಸವಾಲಿನ ಪರ್ವತವನ್ನ ಮುಂದೆ ತಂದಿಟ್ಟಿದೆ. ಈಗ ಹತ್ತಿ ಅಂತ ಮಮತಾ ಒಂದು ಕಡೆ ಕೈ ಎತ್ತಾಗಿದೆ, ಕೇರಳದಲ್ಲಿ ಕಮ್ಯುನಿಸ್ಟರು ಕೈ ಬಿಟ್ಟಿದ್ದಾರೆ. ಕಳೆದ ಸಲ ಸೋತಿರೋದಕ್ಕೆ Congress ವಿರುದ್ಧ ಸೇಡು ತೀರಿಸ್ಕೊಳ್ಳೋಕ್ಕೆ ಹೊಂಚ ಕೂತಿದ್ದಾರೆ. ಈ ಕಡೆ ಅನಿರೀಕ್ಷಿತ ಅನ್ನೋ ಹಾಗೆ BJP ಕೂಡ ಘಟಾನುಘಟಿ ಕೇಂದ್ರ ಸಚಿವರನ್ನ ಕೇರಳದಲ್ಲಿ ಕಣಕ್ಕಿಳಿಸಿ ಗೆದ್ಕೊಂಬನ್ನಿ ಅಂತ ಕಳಿಸಿದೆ. ಟಫ್ ಫೈಟ್ ಕೊಡ್ತೀವಿ ಅಂತ ಹೊರಟಿದೆ. ಹೀಗಾಗಿ ಈ ಸಲ Congress ಕಮ್ಯುನಿಸ್ಟನ್ ಮಾತ್ರ ಅಲ್ಲ, ಮೂರನೇ ಶಕ್ತಿಯಾಗಿ ಎಮರ್ಜ್ ಆಗ್ತಿರೋ ಕಳೆದ ಸಲ 15% ವೋಟ್ ಶೇರ್ ಪಡ್ಕೊಂಡಿದ್ದ BJPಯನ್ನು ಕೂಡ ಫೇಸ್ ಮಾಡಬೇಕು. ಹೀಗಾಗಿ Congress ಗೆ ಈ ಸಲ ಡಬಲ್ ಸಂಕಷ್ಟ. ಒಂದು ವೇಳೆಯಲ್ಲಿ Congress ಕುಗ್ಗಿದ್ದೇ ಆದರೆ ಅದು ಅವರ ಅಸ್ತಿತ್ವಕ್ಕೆ ದೊಡ್ಡ ಪೆಟ್ಟು ಕೊಡುತ್ತೆ. ಮೊದಲೇ ಹೇಳಿರೋ ಹಾಗೆ Congress ಕಳೆದ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿ ಗೆದ್ದಿದ್ದ 52 ಸೀಟ್ ಪೈಕಿ 15 ಸೀಟ್ ನಿಮ್ಗೆ ಗೊತ್ತಿರಲಿ ಕೇರಳದಿಂದಲೇ ಬಂದಿತ್ತು. ಆವಾಗ ಕೇರಳದಲ್ಲಿ Congress ಸ್ಟ್ರಾಂಗ್ ಪೊಸಿಷನ್ನಲ್ಲಿತ್ತು. ಆದ್ರೆ ಅಲ್ಲಿ ಜೋರಾಗಿ ಟ್ರಯಾಂಗ್ಯುಲರ್ ಫೈಟ್ ಆಗಿ Congress ಗೆ ಅಲ್ಲೂ ಸೀಟ್ 5ಕ್ಕಿಂತ ಮೇಲೆ ಹೋಗಿಲ್ಲ ಅಂತ ಹೇಳಿದ್ರೆ Congress ನ ಟ್ಯಾಲಿ ಇನ್ನಷ್ಟು ಕುಸಿಯೋ ಆತಂಕ ಇರುತ್ತೆ ಪಾರ್ಟಿಗೆ. ಇನ್ನು ಆ ಕಡೆ ಪಂಜಾಬ್ನಲ್ಲೂ ಕೂಡ Congress ಈ ಸಲ ಕೇಜ್ರಿವಾಲ್ ಪಾರ್ಟಿಯನ್ನು ಫೇಸ್ ಮಾಡಬೇಕು. ಅವರಲ್ಲಿ ಸ್ಟ್ರಾಂಗ್ ಆಗ್ತಿದ್ದಾರೆ. ಅಲ್ಲೂ ಟ್ರಯಾಂಗ್ಯುಲರ್ ಫೈಟ್ ಆಗೋ ಸೂಚನೆ ಇದೆ. ಯಾಕಂದರೆ ಅಲ್ಲಿ BJP ಮತ್ತು ಈ ಶಿರೋಮಣಿ ಅಕಾಲಿ ದಳದವರು ಮತ್ತೆ ಪ್ಯಾಚಪ್ ಮಾಡಿಕೊಂಡು ಚುನಾವಣೆಗೆ ಹೋಗೋ ಲಕ್ಷಣ ಈ ಕ್ಷಣಕ್ಕೆ ಕಾಣಿಸ್ತಾ ಇದೆ.
ಇಂಥ ಟೈಮ್ನಲ್ಲಿ ಮೇಜರ್ ಸ್ಟೇಟ್ ಆಗಿದ್ದ Bengal ಕೂಡ ಕೈ ಬಿಟ್ಟು ಹೋಗಿರೋದ್ರಿಂದ Congress ದಿಗ್ಭ್ರಮೆಗೊಳಗಾಗಿದೆ. ಇದಕ್ಕೆ Congress ನ ನೀತಿ ಕೂಡ ಕಾರಣ. ಕೇರಳದಲ್ಲಿ ನಾವು ಯಾವುದೇ ಥರದ ತ್ಯಾಗಕ್ಕೂ ಸಿದ್ಧ, ಎಲ್ಲ ಬಿಟ್ಕೊಡ್ತೀವಿ, ಬಾಗಿಲು ಓಪನ್ ಅಂತ ಹೇಳ್ತಾ ಇದ್ದ Congress ಪಾರ್ಟಿ ಆಮೇಲೆ ಆಮೇಲೆ ಸ್ವಲ್ಪ ಸೀಟು ಹಂಚಿಕೆಯಲ್ಲಿ ದೊಡ್ಡಸ್ತಿಕೆ ತೋರಿಸಿದ್ದು. ಮಮತಾ 2 ಸೀಟ್ ಕೊಡ್ತೀವಿ ಅಂದರೆ ನಾವೇನು ಭಿಕ್ಷೆ ಬೇಡ್ತೀವಾ ಅಂತ ಕೇಳಿದ್ದು. ಇದು ಒಂದೊಂದಾಗಿ ಮೈತ್ರಿಕೂಟದ ಸದಸ್ಯರು Congress ಗೆ ಟಾಟಾ ಹೇಳೋಕೆ, ಕೈ ಕೊಡೋಕೆ ಕಾರಣ ಅಂತ ಇಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.